ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 71. ಧೃತಿ ತನ್ನ ಪಾಡಿಗೆ ತಾನಾಯಿತು, ದೇವಸ್ಥಾನ ಆಯಿತು, ಈಗಷ್ಟೇ ಪರಿಚಯ ಆಗಿರೋ 7 ಜನ ಫಾರಿನರ್ಸ್ ಜೊತೆಗೆ ಅವಳ ಮಾಹಿತಿ ಕೊಡೋ ವಿಚಾರವಾಗಿತ್ತು. ಇದಿಷ್ಟು ಅವಳ ದಿನಚರಿಯಾಗಿತ್ತು. ಇದರಲ್ಲಿ ಯಾವ ಬದಲಾವಣೆಯೂ ಕಂಡಿರಲಿಲ್ಲ. ಜೊತೆಗೆ ಕಾವ್ಯ ಮತ್ತು ನವ್ಯ ಇಬ್ಬರೂ ಅವಳನ್ನು ಪೂಜಾರಿ ತಾತಯ್ಯನ ಫೋನಿನ ಮೂಲಕ ಕಾಲ್ ಮಾಡಿ ವಿಚಾರಿಸ್ಕೊಳ್ತಾ ಇದ್ರು. ಅವಳ ಈ ಎರಡೂ ದಿನಗಳಲ್ಲಿ ದುಷ್ಯಂತ್ ಮನೆಯಲ್ಲಿ ಏನೇನಾಗಿರ್ಬೋದು ಅನ್ನೋ ಸಣ್ಣ ಮಾಹಿತಿನೂ ಅವಳಿಗೆ ಇರಲಿಲ್ಲ. ಆದರೆ ಸದ್ಯದಲ್ಲೇ ಅವಳಿಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿತ್ತು ಅನ್ನೋದನ್ನು ಅವಳು ಮರ್ತಿದ್ಲು. ಅವಳು ನಂಬಿದ ಶಿವಪ್ಪ ಎಂದಿಗೂ ಅವಳ ಕೈ ಬಿಟ್ಟಿರಲಿಲ್ಲ ಅನ್ನೋದಕ್ಕೆ ಈಗ ನಡೀತಾ ಇರೋ ಘಟನೆಯೇ ಸಾಕ್ಷಿಯಾಗಿತ್ತು. ಸಂಜೆ ಅಷ್ಟರಲ್ಲಿ ತನ್ನ ದುಃಖವನ್ನು ಹತೋಟಿಗೆ ತಂದುಕೊಂಡ ಗುಣಶೀಲ ಅವರು ಚಂದ್ರಪಾಲ್ ಅವರು ಇದ್ದ ವಾರ್ಡೊಳಗೆ ಬಂದೋಳು, ಈಗ ಹೇಗಿದ್ದೀರಾ ರೀ, ಮತ್ತೆ ಏನಾದರೂ ಎದೆನೋವು ಕಾಣಿಸ್ಕೊಂತ ಅಂತ ಕೇಳಿದ್ರು. ಇಷ್ಟು ಹೊತ್ತು ತನ್ನ ಹೆಂಡತಿಯಿಂದ ಮುಚ್ಚಿಟ್ಟಿದ್ದ ವಿಷಯವನ್ನು ಈಗ ಹೇಳಲೇಬೇಕು ಅನ್ನೋ ಪರಿಸ್ಥಿತಿ ಉಂಟಾಯಿತು ಚಂದ್ರಪಾಲ್ಗೆ. ಯಾಕಂದರೆ ತನ್ನ ಹೆಂಡತಿ ದುಃಖವನ್ನು ಅವರ ಕಣ್ಣಿಂದ ನೋಡೋಕೆ ಆಗ್ತಿರ್ಲಿಲ್ಲ. ಗುಣ ಅಂತ ತುಂಬ ಮೃದುವಾಗಿ ಕರೆದ್ರು. ಹೇಳ್ರಿ, ಏನಾದರೂ ಬೇಕಿತ್ತಾ ಅಂತ ಹೇಳ್ತಾ ಅವರಿದ್ದ ಬೆಡ್ ಹತ್ರ ಬಂದು ಕೂತ್ಕೊಂಡ್ರು ಗುಣಶೀಲ ಅವರು. ಚಂದ್ರಪಾಲ್ ಪಕ್ಕ ಬಂದ ಗುಣಶೀಲ ಅವರ ಕೈಯನ್ನು ಮೃದುವಾಗಿ ಹಿಡಿದ ಚಂದ್ರಪಾಲ್ ಅವರು, ನಾನು ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಗುಣ, ಆದರೆ ನೀನು ಅದನ್ನು ಹೇಗೆ ತಗೋತೀಯ ಅನ್ನೋದೇ ನನಗೆ ಗೊತ್ತಿಲ್ಲ. ಆದರೂ ನಿನ್ನಿಂದ ಈ ವಿಷಯವನ್ನು ಮುಚ್ಚಿಟ್ಟಿದ್ದಕ್ಕೆ ಮೊದಲು ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ. ಅದು ಏನಂದರೆ ಅಂತ ಹೇಳ್ದೋರು ರತ್ನಮಾಲ ಹತ್ರ ಈ ಮದುವೆನ ನಿಲ್ಲಿಸೋದರ ಬಗ್ಗೆ ಮಾತಾಡೋಕ್ಕೆ ಅಂತ ಅವರ ರೂಮ್ ಹತ್ರ ಹೋಗ್ತಾ ಇರೋವಾಗ ಚಾರ್ವಿ ಮತ್ತು ರತ್ನಮಾಲ ಇಬ್ಬರು ಅವರ ರೂಮಿನ ಹೊರಗಡೆ ಮಾತಾಡಿಸ್ತಾ ಇರೋದನ್ನು ಕೇಳಿಸ್ಕೊಂಡೋರು, ಇಂತಹವರಿಗೆ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೀಬೇಕು ಅಂತ ಅಂದ್ಕೊಂಡು ನಾನು ಈ ರೀತಿ ಹಾರ್ಟ್ ಅಟ್ಯಾಕ್ ಆಗೋ ಹಾಗೆ ನಾಟಕ ಆಡಿದೆ, ಇದೆಲ್ಲ ಮೊದಲೇ ಪ್ರೀ ಪ್ಲ್ಯಾನ್ ಅಂತ ಹೇಳಿ ತನ್ನ ತಂಗಿಯ ನೀಚ ಬುದ್ಧಿಯನ್ನು ಕೂಡ ಅವರು ಹೇಳಿದ್ರು. ಚಂದ್ರಪಾಲ್ ಮಾತನ್ನು ಕೇಳಿಸ್ಕೊಂಡ ಗುಣಶೀಲ ಅವರಿಗೆ ಅಕ್ಷರಶಃ ದಂಗಾಗಿ ಹೋಗಿದ್ರು. ಯಾಕಂದರೆ ರತ್ನಮಾಲ ಮತ್ತು ಚಾರ್ವಿ ಇಬ್ಬರು ನಮ್ಮ ಆಸ್ತಿಗೋಸ್ಕರ ಇಂತಹ ನೀಚ ಕೆಲಸ ಮಾಡ್ತಾರೆ ಅಂತ ಅವರು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಏನ್ರಿ ನೀವು ಹೇಳ್ತಾ ಇರೋದು, ನಿಮಗೇನೂ ಆಗಿಲ್ವಾ? ಆದರೆ ಈ ಹಾರ್ಟ್ ಅಟ್ಯಾಕ್ ನಾಟಕ ಯಾಕಾಡಿದ್ರಿ? ನಿಮಗೆ ನಿಜಕ್ಕೂ ಏನಾದರೂ ಆಗಿದ್ರೆ ನನ್ನ ಗತಿ ಏನು ಅಂತ ಒಮ್ಮೆ ಯೋಚನೆ ಮಾಡಿದ್ದೀರಾ? ಈ ರೀತಿ ಎಲ್ಲ ನಾಟಕ ಆಡೋವಾಗ ನನಗೆ ಒಂದು ಮಾತಾದರೂ ಹೇಳಬೇಕು ಅಂತ ನಿಮಗೆ ಅನ್ನಿಸ್ಲೇ ಇಲ್ವಾ?
ಅಷ್ಟೊಂದು ಬೇಡದವಳಾಗ್ಬಿಟ್ನಾ ನಾನು ಅಂತ ಕೇಳ್ತಾ ಇರೋ ಗುಣಶೀಲ ಅವರ ಎದುರಿಗೆ ಆರಾಮಾಗಿ ಬೆಡ್ ಮೇಲೆ ಕೂತ್ಕೊಂಡು ಕಿತ್ತಳೆ ಹಣ್ಣನ್ನು ತಿಂತಾ ಇರೋ ಚಂದ್ರಪಾಲ್ ಅವರ ಮುಖ ಮಾತ್ರ ನಗುವಿಂದ ಕೂಡಿತ್ತು. ಈಗ ಸಮಾಧಾನ ಮಾಡ್ಕೋ ಗುಣ, ನಾನು ನಿನ್ನ ಹತ್ರ ಈ ವಿಷಯವನ್ನು ಹೇಳದೇ ಇರೋದಕ್ಕೆ ಒಂದು ಬಲವಾದ ಕಾರಣ ಕೂಡ ಇತ್ತು. ಯಾಕಂದರೆ ನಾನು ನಾಟಕ ಆಡ್ತಾ ಇದ್ದೀನಿ ಅಂತ ಗೊತ್ತಾದರೆ ನೀನು ನಿಜವಾಗ್ಲೂ ಅಳ್ತಾ ಇರಲಿಲ್ಲ. ಈ ನಾಟಕಕ್ಕೆ ನಿಜವಾದ ಆ್ಯಕ್ಟಿಂಗ್ ಬೇಕಾಗಿತ್ತು. ಅದಕ್ಕಾಗಿಯೇ ನಾನು ನಿನ್ನ ಹತ್ರ ಈ ವಿಷಯವನ್ನು ಮುಚ್ಚಿಟ್ಟೆ. ಈ ವಿಷಯ ಈಗ ನನಗೆ ಮತ್ತು ನಿನಗೆ, ಆ ಡಾಕ್ಟರ್ ಮೂರು ಜನಕ್ಕೆ ಬಿಟ್ಟರೆ ಬೇರೆ ಯಾರಿಗೂ ತಿಳಿದಿಲ್ಲ. ನೀನು ಕೂಡ ಅದೇ ರೀತಿ ನಟಿಸು ಅಂತ ಹೇಳಿದ್ರು. ಅಕಸ್ಮಾತ್ ನಿಮಗೆ ನಿಜಕ್ಕೂ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತ ಅಂದ್ಕೊಂಡು ನಿಮಗಿಂತ ಮೊದಲು ನನಗೆ ಏನಾದರೂ ಆಗಿ ನಾನೇ ಸತ್ತು ಹೋಗಿದ್ರೆ ಏನು ಮಾಡ್ತಿದ್ರಿ ಅಂತ ಕೇಳಿದ ಗುಣಶೀಲ ಅವರ ಬಾಯಿ ಮೇಲೆ ಬೆರಳಿಟ್ಟ ಚಂದ್ರಪಾಲ್, ಹಾಗೆಲ್ಲ ಮಾತಾಡಬೇಡ ಗುಣ, ಯಾಕಂದರೆ ಆ ಶಿವಪ್ಪನೇ ನನಗೆ ಈ ರೀತಿ ಮಾಡು ಅಂತ ಸೂಚನೆ ಕೊಟ್ಟಂತೆ ಇತ್ತು. ಅದಕ್ಕೆ ನಾನು ಈ ರೀತಿ ಮಾಡಿದೆ. ಅದು ಅಲ್ಲದೆ ನಿನ್ನ ಮಗನಿಗೂ ಕೂಡ ಆ ನೀಚ ಅಮ್ಮ ಮಗಳ ಬುದ್ಧಿ ಹೇಗೋ ತಿಳಿದು ಹೋಗಿದೆ. ಅವನು ಕೂಡ ಸತ್ಯದ ಅನಾವರಣದ ಬಗ್ಗೆ ಮಾತಾಡಿದ್ದಾನೆ. ಅದು ಯಾವ ರೀತಿ ಅವನಿಗೆ ಅವರ ಬಗ್ಗೆ ಯಾವ ವಿಷಯ ತಿಳಿದಿದೆ ಅಂತ ನನಗೂ ತಿಳಿದಿಲ್ಲ. ಮಡಿಕೇರಿನಲ್ಲಿ ನಡೆದ ವಿಚಾರ ತಿಳಿದಿದೆಯೋ ಅಥವಾ ನಮ್ಮ ಆಸ್ತಿಯನ್ನು ಹೊಡೆಯೋದಕ್ಕೆ ಮಾಡ್ತಾ ಇರೋ ಸಂಚಿನ ಬಗ್ಗೆ ತಿಳಿದಿದೆಯೋ ಗೊತ್ತಿಲ್ಲ. ಆದರೆ ಅವನು ಯಾವಾಗ ಈ ವಿಷಯವನ್ನು ನಮ್ಮ ಬಳಿ ಮುಕ್ತವಾಗಿ ಮನಸ್ಸು ಬಿಚ್ಚಿ ಮಾತಾಡಿ ಹಂಚ್ಕೋತಾನೋ ಆಗ ಅವನಿಗೆ ತಿಳಿದಿರದ ವಿಷಯದ ಬಗ್ಗೆ ನಾವು ಕೂಡ ಹೇಳ್ಬೋದು. ಆದರೆ ಅವನು ಸದ್ಯಕ್ಕೆ ಈ ವಿಷಯದ ಬಗ್ಗೆ ಮಾತಾಡೋಕೆ ತಯಾರಿಲ್ಲ. ಅದು ಅಲ್ಲದೆ ಇನ್ಮುಂದೆ ನನ್ನ ಜೀವನಕ್ಕೆ ಯಾವ ಹೆಣ್ಣಿನ ಪ್ರವೇಶವೂ ಇಲ್ಲ ಅಂತ ನುಡಿದು ಹೋಗಿದ್ದಾನೆ. ಅವನಿಗೆ ಸದ್ಯದಲ್ಲೇ ಧೃತಿ ಬೆಲೆ ತಿಳಿಯೋ ಥರ ನಾನು ಮಾಡೇ ಮಾಡ್ತೀನಿ ಅಂತ ದೃಢವಾಗಿ ಹೇಳಿದ್ರು ಚಂದ್ರಪಾಲ್. ಅಣ್ಣ, ನಿಮ್ಗೆ ಯಾಕೆ ಬೇಕಿತ್ತು ಇದೆಲ್ಲ? ನಾನೇ ಅವ್ರ ಸಹವಾಸ ಬೇಡ ಅಂತ ಎಲ್ಲದನ್ನು ಬಿಟ್ಟು ಎಲ್ಲರಿಂದಲೂ ದೂರ ಬಂದ ಮೇಲೆ ಈಗ ಹೋಗಿ ನಿಮಗೆ ತಿಳಿದಿರೋ ನಿಜ ಹೇಳಿ ಮದುವೆ ಮುರಿದು ಬಂದಿದ್ದೀರಲ್ಲ, ನನ್ನ ಬಗ್ಗೆ ಗೊತ್ತಾದರೆ ಅವರಿಗೆ ಈ ಕೆಲಸ ನಾನೇ ಮಾಡಿಸಿದ್ದು ಅಂತ ನನ್ನ ಮೇಲೆ ಮತ್ತೆ ಕೆಟ್ಟ ಅಭಿಪ್ರಾಯ ಬರ್ಬೋದು. ಆದರೂ ನೀವು ಮಾಡಿದ ತಪ್ಪು ಅಣ್ಣ. ಈ ಕೆಲಸ ನಾನೇ ಮಾಡಿಸಿದ್ದೀನಿ ಅಂತ ಅಂದ್ಕೊಂಡು ನನ್ನ ಮೇಲೆ ಮತ್ತಷ್ಟು ತಪ್ಪು ಅಭಿಪ್ರಾಯಗಳನ್ನು ಹೊಂದುತ್ತಾರೆ. ಮೊದಲೇ ನನ್ನ ಮೇಲೆ ಆ ಮನೆಯವರಿಗೆ ಯಾವ ಒಳ್ಳೆಯ ಅಭಿಪ್ರಾಯ ಕೂಡ ಇಲ್ಲ, ನನ್ನ ಅತ್ತೆ ಮಾವ ಮತ್ತು ಅಜ್ಜಯ್ಯನನ್ನು ಬಿಟ್ಟು ಅಂತ ಹೇಳಿದ್ಲು ಧೃತಿ. ನೋಡು ಪುಟ್ಟ, ನಾನು ಮತ್ತು ನೀನು ವಯಸ್ಸಲ್ಲಿ ಒಂದೆರಡು ವರ್ಷ ಚಿಕ್ಕೋರು ಅಥವಾ ದೊಡ್ಡೋರು ಇರ್ಬೋದು ಅಷ್ಟೆ. ಆದರೆ ನಾನು ನಿನ್ನನ್ನು ಯಾವತ್ತೋ ನನ್ನ ಗೆಳತಿ ಅಂತ ಸ್ವೀಕರಿಸಿದ್ದೀನಿ. ಹಾಗೆ ನೀನು ನನಗೆ ಅಣ್ಣ ಸ್ಥಾನ ಕೂಡ ಕೊಟ್ಟಿದ್ದೀಯ. ನಿನ್ನ ದಾರಿಲೇ ಹೋಗೋದಾದರೆ ನಿನಗೆ ಅಣ್ಣನ ಸ್ಥಾನದಲ್ಲಿ ನಿಂತು ನಿನ್ನ ಜೀವನವನ್ನು ಸರಿ ಮಾಡೋದು ನನ್ನ ಕರ್ತವ್ಯ ಆಗಿದೆ. ಅದು ಅಲ್ಲದೆ ನೀನು ಅವರೆಲ್ಲರಿಂದಲೂ ದೂರ ಬಂದರೂ ಅವರೇನು ನಿನ್ನ ಬಗ್ಗೆ ಯೋಚಿಸ್ತಾ ಇಲ್ಲ. ಬದಲಾಗಿ ಆ ಬಂಗ್ಲೆಯನ್ನೇ ಅರಮನೆಯಂತೆ ಮಾಡಿ ಮದುವೆಗೆ ಎಲ್ಲ ರೀತಿ ತಯಾರಿ ಕೂಡ ಮಾಡ್ಕೋತಿದ್ದಾರೆ.
ನಿನ್ನ ಗಂಡ ಅಂತ ಅನ್ನಿಸ್ಕೊಂಡಿರೋ ದುಷ್ಯಂತ್ ರಾಜವಂಶಿ, ಅವನಿಗೆ ಮದುವೆ ಆಗಿದೆ, ಅವನ ಹೆಂಡತಿ ನೀನೇ ಅಂತ ತಿಳಿಯದೆ ಹೋಗಿದ್ರೆ ನಾನು ಈ ರೀತಿ ಮದುವೆ ಮುರಿಯೋ ಕೆಲಸ ಮಾಡ್ತಾ ಇರಲಿಲ್ಲ. ಆದರೆ ಮೊದಲನೇ ಹೆಂಡತಿ ಬದುಕಿರೋವಾಗಲೇ ಅವಳಿಗೆ ಡಿವೋರ್ಸ್ ಕೊಡದೆ ಎರಡನೇ ಮದುವೆ ಆಗೋದು ಕೂಡ ಅಷ್ಟೇ ತಪ್ಪು. ಅದಕ್ಕಾಗಿಯೇ ನಾನು ನನ್ನ ತಂಗಿ ಜೀವನವನ್ನು ಸರಿ ಮಾಡೋದಕ್ಕೋಸ್ಕರ ಹೋಗಿ ಇರೋ ವಿಚಾರವನ್ನು ತಿಳಿಸಿದ್ದೀನಿ. ಅದು ಅಲ್ಲದೆ ನಿನಗೆ ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿದೇ ಇಲ್ಲ ಧೃತಿ ಅಂತ ಹೇಳಿದ ಸಂಕೋಚ್ ಮಡಿಕೇರಿಗೆ ಬಂದ ದುಷ್ಯಂತ್ ಮತ್ತು ಚಾರ್ವಿ ಅವರಿಬ್ಬರ ನಡುವೆ ನಡೆದ ಕಿತಾಪತಿಗಳನ್ನು ಹೇಳ್ದ. ನಿನ್ನ ಗಂಡ ದುಷ್ಯಂತ್ ರಾಜವಂಶಿ ಮಡಿಕೇರಿಗೆ ಚಾರ್ವಿ ಅನ್ನೋ ಹುಡುಗಿ ಜೊತೆ ಬಂದಾಗ ರಾತ್ರಿ ದುಷ್ಯಂತ್ಗೆ ಮತ್ತು ಬರಿಸೋ ಔಷಧಿಯನ್ನು ಅವನಿಗೆ ಕೊಟ್ಟು ಅವಳೇ ಆ ಹುಡುಗನನ್ನು ಕರ್ಕೊಂಡು ತನ್ನ ರೂಮ್ಗೆ ಹೋದ್ಲು. ಆದರೆ ದುಡ್ಡಿನ ಆಸೆಗೋಸ್ಕರ ನಾನು ಕೂಡ ಮಣ್ಣು ತಿನ್ನೋ ಕೆಲಸ ಮಾಡಿದೆ ಧೃತಿ ಅಂತ ಅಂದೋನು ಅವತ್ತು ನಡೆದ ಘಟನೆಯನ್ನು ವಿವರಿಸ್ತಾ ಹೋದ. ಮಡಿಕೇರಿಯಲ್ಲಿ ದುಷ್ಯಂತ್ ಮತ್ತು ಚಾರ್ವಿ ಇಬ್ಬರು ಬಂದಿದ್ದ ರೆಸಾರ್ಟಿನ ಮ್ಯಾನೇಜರ್ ಆಗಿ ನಾನು ಕೆಲಸ ಮಾಡ್ತಿದ್ದೆ. ಆ ದಿನ ನನಗೆ 2000 ರೂಪಾಯಿಯ ಒಂದು ಕಂತೆ ನೋಟನ್ನು ಕೊಟ್ಟೋರು ನಾನು ದುಷ್ಯಂತ್ನನ್ನು ನನ್ನ ರೂಮಿಗೆ ಕರ್ಕೊಂಡು ಹೋಗ್ತಾ ಇರೋ ಫೂಟೇಜನ್ನು CCTVಯಿಂದ ಡಿಲೀಟ್ ಮಾಡಬೇಕು ಅಂತ ತಾಕೀತು ಮಾಡಿದ್ರು ಚಾರ್ವಿ. ಅದರಲ್ಲೂ ಆ ಚಾರ್ವಿ ಅಮ್ಮ ಕೂಡ ಅಷ್ಟೇ ಕಿಲಾಡಿ. ಮೊದಲಿಗೆ ನಾನು ರೆಸಾರ್ಟ್ಗೆ ಕೆಟ್ಟ ಹೆಸರು ಬರ್ಬೋದು ಅಂತ ಹೆದರಿದ್ದೆ. ಆದರೆ ಅವರು ನನಗೆ ಕಾಲ್ ಮಾಡಿ ಮತ್ತಷ್ಟು ಬೆದರಿಕೆಯನ್ನು ಒಡ್ಡಿ ನನ್ನಿಂದ ಈ ಕೆಲಸವನ್ನು ಸಾಧಿಸ್ಕೊಂಡ್ರು. ದೊಡ್ಡವ್ರ ವಿಷಯ ನನಗೆ ಯಾಕೆ ಅಂತ ಅಂದ್ಕೊಂಡು ನಾನು ಕೂಡ ದುಡ್ಡಿನ ಆಸೆಗೋಸ್ಕರ ಅವರು ಹೇಳ್ದಂತೆ ಮಾಡಿದೆ. ಆದರೆ ನನಗೆ ನಿನ್ನೆ ನನ್ನ ಅಪ್ಪ ಈ ವಿಚಾರದ ಬಗ್ಗೆ ಹೇಳ್ದಾಗಲೇ ನನಗೆ ತಿಳಿದಿದ್ದು ಆ ದುಷ್ಯಂತ್ ಹೆಂಡತಿ ನೀನೇ ಅಂತ. ಅದಕ್ಕೆ ನಾನು ಹೋಗಿ ನನ್ನಿಂದಾದ ತಪ್ಪನ್ನು ಸರಿ ಮಾಡಿ ಬಂದೆ ಅಂತ ಹೇಳ್ದ ಸಂಕೋಚ್. ಈಗ ತಿಳಿತಾ ಸಂಕೋಚ್ ಯಾರು ಅಂತ? ಪೂಜಾರಿ ತಾತಯ್ಯನ ಮಗ ಸಂಕೋಚ್. ಅವನಿಗೆ ಈ ಪೂಜೆ ಪುನಸ್ಕಾರದಲ್ಲಿ ಪುರೋಹಿತಿಕೆಯಲ್ಲಿ ಹೆಚ್ಚು ಆಸಕ್ತಿ ಇಲ್ಲದೇ ಇದ್ದಿದ್ರಿಂದ ಚೆನ್ನಾಗಿ ಓದ್ಕೊಂಡು ಮಡಿಕೇರಿಯಲ್ಲಿರೋ ರೆಸಾರ್ಟ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಧೃತಿ ಹಂಪಿಗೆ ಬಂದ ದಿನ ಅವಳು ತಾತಯ್ಯನ ಹತ್ರ ಹೇಳ್ಕೊಂಡ ಅಷ್ಟೂ ದುಃಖವನ್ನು ತಾತಯ್ಯ ತನ್ನ ಮಗ ಸಂಕೋಚ್ ಹತ್ರ ಹೇಳ್ಕೊಂಡು, ಆ ಮಗುವಿಗೆ ಇಂತಹ ಪರಿಸ್ಥಿತಿ ಬರೋದಕ್ಕೆ ನಾನು ಕೂಡ ಪರೋಕ್ಷವಾಗಿ ಕಾರಣ ಆಗ್ತೀನಿ ಕಣೋ ಮಗ್ನೆ, ನನ್ನಿಂದ ಇಂತಹ ಅಪಚಾರ ಆಯ್ತಲ್ಲ ಅಂತ ಕೊರಗ್ತಾ ಇದ್ರು. ಇದೇ ಕಾರಣಕ್ಕೆ ಧೃತಿ, ರಾಜವಂಶಿ ಕುಟುಂಬಕ್ಕೆ ಒಬ್ಬನೇ ಮಗ ದುಷ್ಯಂತ್ ಟಾಪ್ ಬಿಸ್ನೆಸ್ ಮ್ಯಾನ್ಗಳಲ್ಲಿ ಅವನು ಕೂಡ ಒಬ್ಬ ಅಂತ ನನಗೆ ತಿಳಿದಿದ್ದರಿಂದ ಮಡಿಕೇರಿನಲ್ಲಿ ನಡೆದ ವಿಷಯದ ಬಗ್ಗೆ ನನಗೆ ಸುಲಭವಾಗಿ ತಿಳಿತು. ದೇವರು ನಮ್ಮ ಕಡೆ ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈಗಲೂ ಕಾಲ ಮಿಂಚಿಲ್ಲ ಧೃತಿ, ನಿನಗೆ ಅವನು ಇಷ್ಟ ಇಲ್ಲ ಅಂತಂದರೆ ಕಾನೂನಾತ್ಮಕವಾಗಿಯಾದರೂ ನೀವಿಬ್ಬರು ಬೇರೆ ಬೇರೆಯಾಗಿ ನಿಮ್ಮಿಬ್ಬರ ಜೀವನವನ್ನು ನೋಡ್ಕೊಳ್ಳಿ. ಅದ್ಬಿಟ್ಟು ಈ ರೀತಿ ಅವರ ಸಹವಾಸಕ್ಕೆ ನೀನು ಹೋಗದೇ ಇರೋದು, ನಿನಗೆ ಅವರ ಮೇಲೆ ಕೆಟ್ಟ ಅಭಿಪ್ರಾಯ ಬರೋದು ಅಂತ ನೀನು ಅವರಿಂದ ದೂರ ಇರೋದು, ಇದೆಲ್ಲ ಚೆನ್ನಾಗಿರೋದಿಲ್ಲ. ಎಷ್ಟು ದಿನ ಅಂತ ಇದೇ ರೀತಿ ಅವರಿಂದ ಕಣ್ತಪ್ಪಿಸ್ಕೊಂಡಿರ್ತೀಯ ಹೇಳು ಅಂತ ಕೇಳಿದ್ರು ಸಂಕೋಚ್.
ಅಷ್ಟೆಲ್ಲ ಮಾತುಗಳನ್ನು ಆಡ್ತಾ ಇರೋವಾಗ ಧೃತಿ ಕಣ್ಣಿಂದ ನೀರು ಹರಿತಾನೇ ಇತ್ತು. ಸಂಕೋಚ್ ಮಾತು ಮುಗಿಸಿದ ತಕ್ಷಣ ಅವಳು ಕಣ್ಣಿಂದ ಬರ್ತಾ ಇದ್ದ ನೀರನ್ನು ಒರೆಸ್ಕೊಂಡು, ಅಣ್ಣ, ನಂಗಿನ್ನೂ ಒಂದು ವಾರ ನಂತರ ಮೊದಲನೇ ವರ್ಷದ ಇಂಜಿನಿಯರಿಂಗ್ ಎಕ್ಸಾಮ್ ಇದೆ. ನಾನು ಮೊದಲು ಎಕ್ಸಾಮ್ ಬರೆದು ಒಳ್ಳೆ ರೀತಿಯಲ್ಲಿ ಮಾರ್ಕ್ಸ್ ತಗೋಬೇಕು. ಅದಾದ ನಂತರನೇ ನನಗೆ ಸ್ವಲ್ಪ ಸಮಯ ಬೇಕು ಅಣ್ಣ. ಇದರ ಬಗ್ಗೆ ಯೋಚನೆ ಮಾಡಿ ನನ್ನ ನಿರ್ಧಾರವನ್ನು ನಾನು ತಿಳಿಸ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ನನ್ನ ಮನಸ್ಸಲ್ಲಿ ಮತ್ತು ನನ್ನ ಜೀವನದಲ್ಲಿ ಎರಡರಲ್ಲೂ ಅವರೇ ನನ್ನ ಗಂಡ. ಅವರ ಹೊರತಾಗಿ ಮತ್ತಾರೂ ನನ್ನ ಜೀವನಕ್ಕೆ ಬರೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ಲು. ಸಂಕೋಚ್ ಇಷ್ಟೆಲ್ಲ ಮಾತಾಡಿದ ಮೇಲೂ ತನ್ನ ಜೀವನಕ್ಕೆ ದುಷ್ಯಂತ್ ಹೊರತಾಗಿ ಮತ್ತಾರಿಗೂ ಪ್ರವೇಶವಿಲ್ಲ ಅಂತ ಹೇಳಿದ ಧೃತಿ ಮಾತನ್ನು ಕೇಳಿಸ್ಕೊಂಡೋನಿಗೆ ನಿಜಕ್ಕೂ ಬೇಸರದ ಜೊತೆ ಆಶ್ಚರ್ಯ ಕೂಡ ಆಗಿತ್ತು. ಧೃತಿಯನ್ನು ಹೆಂಡತಿಯಾಗಿ ಪಡೆಯೋದಕ್ಕೆ ಅವನು ತುಂಬ ಪುಣ್ಯ ಮಾಡಿದ್ದಾನೆ. ಆದರೆ ಅವಳನ್ನು ಅವನ ಜೀವನದಲ್ಲಿ ಉಳಿಸ್ಕೊಳ್ಳೋಕೆ ಅವನಿಂದ ಸಾಧ್ಯ ಆಗ್ತಾ ಇಲ್ವಲ್ಲ, ಅವನದೆಂತಹ ನತದೃಷ್ಟ ಹಣೆಬರಹ ಅಂತ ಅವನ ಬಗ್ಗೆಯೂ ಬೇಸರ ವ್ಯಕ್ತಪಡಿಸಿಕೊಂಡ. ಆದರೆ ಧೃತಿ ಮುಂದೆ ಹೇಳಲಿಲ್ಲ ಅಷ್ಟೆ. ದುಷ್ಯಂತ್ ಹಾಸ್ಪಿಟಲ್ನಲ್ಲಿ ಇಲ್ಲದೇ ಇರೋದನ್ನು ಖಾತ್ರಿ ಮಾಡಿಕೊಂಡ ಚಾರ್ವಿ ಮತ್ತು ರತ್ನಮಾಲ ಇಬ್ಬರು ಚಂದ್ರಪಾಲ್ ಅವರನ್ನು ನೋಡೋಕೆ ವಾರ್ಡಿನ ಒಳಗಡೆ ಹೋದರು. ಚಂದ್ರಪಾಲ್ ಮತ್ತು ಗುಣಶೀಲ ಇಬ್ಬರು ಅಲ್ಲೇ ಇದ್ದರು. ಅವರನ್ನು ನೋಡಿದ್ದೇ ಅಣ್ಣ ಅಂತ ಮೊಸಳೆ ಕಣ್ಣೀರನ್ನು ಹಾಕ್ಕೊಂಡು ಅವರ ಹತ್ರ ಬಂದರು ರತ್ನ. ಕೋಪದಲ್ಲಿ ಮುಷ್ಟಿ ಬಿಗಿ ಹಿಡಿದ ಗುಣಶೀಲ ಮಾತಾಡೋಕೆ ಅಂತ ಎದ್ದು ನಿಂತರು. ಆದರೆ ಅದೇ ತಕ್ಷಣ ಅವರ ಕೈಗಳನ್ನು ಗಟ್ಟಿಯಾಗಿ ಹಿಡಿದ ಚಂದ್ರಪಾಲ್, ಈಗ ಬೇಡ, ಸುಮ್ಮನೆ ಇರು ಅಂತ ಅನ್ನೋ ಥರ ಅವರ ಕೈಯನ್ನು ಅದುಮಿ ಕಣ್ಣಲ್ಲೇ ಸನ್ನೆ ಮಾಡಿ ಅಲ್ಲೇ ಕೂರಿಸ್ಕೊಂಡ್ರು. ಈಗ ಹೇಗಿದೆಯಾ ಅಣ್ಣ ಅಂತ ಚಂದ್ರಪಾಲ್ ಹತ್ರ ಬಂದಾಗ, ಈಗ ಪರವಾಗಿಲ್ಲ ರತ್ನ ಅಂತ ಒಂದೇ ಮಾತಲ್ಲಿ ಉತ್ತರಿಸಿದ್ರು. ಅಣ್ಣ, ಅದು ನಾನು ಈ ಸಂದರ್ಭದಲ್ಲಿ ಈ ವಿಷಯ ಮಾತಾಡೋದು ಎಷ್ಟು ಸರಿನೋ ತಪ್ಪೋ ನನಗೆ ತಿಳಿದಿಲ್ಲ. ಆದರೆ ಇವತ್ತು ದುಷ್ಯಂತ್ ಜೊತೆ ಚಾರ್ವಿಗೆ ಅರಿಶಿಣ ಶಾಸ್ತ್ರ ಆಗಬೇಕಿತ್ತು. ನಾಳೆ ಅವರಿಬ್ಬರಿಗೂ ಮದುವೆ ದಿನ. ಆದರೆ ದುಷ್ಯಂತನ ಈಗ ದಿಢೀರಾಗಿ ಮದುವೆಯನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿದ್ದಾನೆ. ನೀವಾದರೂ ಅವನಿಗೆ ಸ್ವಲ್ಪ ಬುದ್ಧಿ ಹೇಳಿ ಅಣ್ಣ. ಹುಡುಗಾಟದ ಬುದ್ಧಿ ಅವನಿಗೆ. ಈ ಮದುವೆ ಆದರೆ ಇವತ್ತಲ್ಲ ನಾಳೆ ಎಲ್ಲ ಸರಿ ಹೋಗುತ್ತೆ. ಹೇಗಿದ್ರೂ ನೀವು ಕೂಡ ಈಗ ಹುಷಾರಾಗಿದ್ದೀರಾ ಅಲ್ವಾ ಅಂತ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ತನ್ನ ಮಾತನ್ನು ಹೇಳಿದ್ಲು ರತ್ನ. ಆಹಾಹಾಹಾ, ತಾಟ್ಗಿತ್ತಿ, ಇಷ್ಟು ದಿನ ಇದೇ ರೀತಿ ಮಾತನಾಡಿನೇ ಅಲ್ವಾ ನಮ್ಮನ್ನು ಮರಳು ಮಾಡಿದ್ದು. ಆದರೆ ಈಗ ಇಂತಹ ಬೆಣ್ಣೆ ಮಾತುಗಳಿಗೆಲ್ಲ ಕರಗೋ ಅಂತಹ ದಡ್ರಲ್ಲ ನಾವು ಅಂತ ಗುಣಶೀಲ ಅವರು ಮನಸ್ಸಲ್ಲೇ ಮಾತಾಡಿಕೊಂಡು ಚಂದ್ರಪಾಲ್ ಕಡೆ ನೋಡಿದ್ರು. ಗಂಟಲನ್ನು ಸರಿ ಮಾಡಿಕೊಂಡ ಚಂದ್ರಪಾಲ್, ರತ್ನ, ನಿನ್ನ ಗಂಡ ಆಸ್ಟ್ರೇಲಿಯಾಗೆ ಹೋಗಿ ಎಷ್ಟು ವರ್ಷ ಆಯಿತು ಅಂತ ಕೇಳಿದ್ರು. ಅವರ ಪ್ರಶ್ನೆ ಗೊಂದಲವಾದರೂ, ನಾನು ಮದುವೆ ವಿಚಾರ ಮಾತಾಡಿದ್ರೆ ನನ್ನ ಗಂಡ ಆಸ್ಟ್ರೇಲಿಯಾಗೆ ಹೋಗಿರೋ ವಿಚಾರ ಈಗ ಯಾಕೆ ಮಾತಾಡ್ತಿದ್ದಾರೆ ಈ ಅಣ್ಣ ಅಂತ ಮನಸ್ಸಲ್ಲೇ ಯೋಚಿಸಿದೋಳು, ಸುಮಾರು 14 ವರ್ಷ ಆಗಿರ್ಬೋದಣ್ಣ ಅಂತ ಹೇಳಿದ್ರು.
ಹೌದಲ್ವಾ? ಹಾಗಾದರೆ ನೀನು ರಾಜವಂಶಿ ಬಂಗ್ಲೆಗೆ ಯಾವಾಗ ಬಂದಿದ್ದು ನೆನಪಿದೆಯಾ ಅಂತ ಕೇಳಿದ್ರು ಚಂದ್ರಪಾಲ್ ಅವರು. ಹಾಂ ಹೌದು ಅಣ್ಣ, ಚಾರ್ವಿಗೆ 8 ವರ್ಷನೋ 9 ವರ್ಷನೋ ಇತ್ತು, ಆಗ ನಾನು ನಿಮ್ಮ ಮನೆಗೆ ಬಂದಿದ್ದು. ಅದು ಅಲ್ಲದೆ ಚಾರ್ವಿ ಹುಟ್ಟಿದಾಗ ನೀವೇ ಅವಳನ್ನು ಮೊದಲು ಎತ್ಕೊಂಡಿದ್ದು ಅಂತ ಹೇಳಿದ್ಲು ರತ್ನ. ಮುಂದಿನ ಸಂಚಿಕೆಯಲ್ಲಿ ದುಷ್ಯಂತ್ ಮತ್ತು ಧೃತಿಯ ಭೇಟಿಯನ್ನು ಮಾಡಿಸೋಣ. ಹಾಗೆ ಚಂದ್ರಪಾಲ್ ಅವರು ತನ್ನ ತಂಗಿ ರತ್ನಾಗೆ ಕ್ಲಾಸ್ ತಗೊಳ್ಳೋದು ಇನ್ನೂ ಬಾಕಿ ಇದೆ. ಮಾತಿನ ಏಟಲ್ಲಿಯೇ ಚಪ್ಪಲಿಯನ್ನು ಬಟ್ಟೆಯಲ್ಲಿ ಸುತ್ತಕೊಂಡು ಮಾತಿನ ಮೂಲಕ ಹೊಡೆಯೋದು ಇನ್ನೂ ಬಾಕಿ ಇದೆ. ಮುಂದಿನ ಸಂಚಿಕೆಗಾಗಿ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು.